ನಮ್ಮೂರಲ್ಲಿ ಬೆಳ್ ಬೆಳಗ್ಗೆನೆ ಸಂಕ್ರಾಂತಿ ಹಬ್ಬದ ದಿವಸ ಆ ರಾಮನ ಫೋಟೋ ತೊಗೊಂಬಂದ್ಬಿಟ್ಟು ಭಜನೆಯವ್ರು ಬರ್ತಾರೆ. ಭಜನೆ ಮಾಡ್ಕೊಂಡು ಮನೆ ಮನೆಗೂ ದಕ್ಷಿಣೆ ಇಸ್ಕೊಳ್ಳೋಕ್ಕೆ ಬರ್ತಾರೆ. ನಾವು ನಮ್ಮ ಕೈಲಾದಷ್ಟು ದಕ್ಷಿಣೆ ಕೊಟ್ಟು ಆ ದೀಪ ಉರಿತಾ ಇದೆಯಲ್ಲ ಅಲ್ಲಿಗೆ ಎಣ್ಣೆ ಬಿಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತೀವಿ. ಅವ್ರ ಭಜನೆ ಕೇಳಕ್ಕೆ ಚಂದ. ಮಧ್ಯ ಪ್ರಾಣಲಿಂಗವೇ ಜ್ಞಾನ ಜ್ಯೋತಿಲಿಂಗವೇ. ಊರಲ್ಲಿ ಒಂದೊಂದು ಟೀಮ್ ಇದೆ, ಗುರು ಭಜನೆಯವರು ಅಂತಾನೆ ಎಲ್ಲಾ ಊರುಗಳಲ್ಲೂ ಹೋಗಿ ಹಾಡ್ತಾರೆ. ಅದು ದೀಕ್ಷೆ ತಗೊಂಡಿರೋರು ಮಾತ್ರ ಹಾಡೋದು. ಈ ತರ ನಮ್ಮ ತಾತನೂ ಗುರು ಭಜನೆಯವರೇ, ಅವರು ದೀಕ್ಷೆ ತಗೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಹಾಡ್ತಾರೆ. ಒಂದೊಂದು ಭಜನೆನೂ ಕೇಳ್ತಾ ಇದ್ರೆ ಅಷ್ಟು ಚೆನ್ನಾಗಿರುತ್ತೆ. ದೇವ್ರ ಸಾಮಾನೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ದೇವ್ರ ಪೂಜೆ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ತಿಂಡಿ ಅಡುಗೆ ಮಾಡಿದ್ದೆ, ಇನ್ನೂ ತಿಂದಿಲ್ಲ, ತಿನ್ಬೇಕು ಇವಾಗ. ಪೊಂಗಲ್ ಏನು ಮಾಡಿಲ್ಲ ಫ್ರೆಂಡ್ಸ್. ನಮ್ಮ ದೇವಸ್ಥಾನದಲ್ಲಿ ಪೊಂಗಲ್ ತಂದು ಕೊಡ್ತಾರೆ ಅವರೇ. ನಾವು ಅಕ್ಕಿ ಕೊಟ್ಟಿರ್ತೀವಿ, ಅದ್ರ ಹಿಂದಿನ ದಿವಸನೇ, ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸನೇ ಅಕ್ಕಿ ಕೊಟ್ಟಿರ್ತೀವಿ. ಎಲ್ಲರಿಗೂ ಜಾಸ್ತಿ ಜಾಸ್ತಿನೇ ತಂದು ಕೊಡ್ತಾರೆ ಪ್ರಸಾದದ ರೂಪದಲ್ಲಿ. ನಾವು ಅದಕ್ಕೋಸ್ಕರ ಪೊಂಗಲ್ ಮಾಡೋಕೆ ಹೋಗಲ್ಲ. ಸೊ ನಾನು ಪಲಾವ್ ಮಾಡಿದ್ದೆ ಇವತ್ತು. ಆ್ಯಕ್ಚುಲಿ ಮೂರು ದೇವಸ್ಥಾನದಿಂದ ಬರುತ್ತೆ ಪ್ರಸಾದ ಪೊಂಗಲ್ದು, ಅದಕ್ಕೆ ಮಾಡೋದಿಲ್ಲ ನಮ್ಮ ಮನೇಲಿ.
Hello everyone, welcome back to my channel. ಈ ವರ್ಷದ ಮೊದಲ ಹಬ್ಬ ಅಂದ್ರೆ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ. ನಾನೀಗಷ್ಟೇ ಪೂಜೆ ಆಯಿತು, ನೋಡಿದ್ರಲ್ವಾ? ಇವಾಗ ಹನ್ನೊಂದುವರೆ ಆಗ್ತಾ ಇದೆ, ಲೇಟ್ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮೂರಲ್ಲಿ ಐದಾರು ದೇವಸ್ಥಾನ ಇದೆ, ಬಟ್ ನಾವು ಎರಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ನನ್ನ ಹಸ್ಬೆಂಡು, ನಮ್ಮ ಮಾವ ಎಲ್ಲ ಇನ್ನು ಮಿಕ್ಕಿದ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತಾರೆ. ಬನ್ನಿ ನಾವು ಹೋಗೋಣ ದೇವಸ್ಥಾನಕ್ಕೆ.
ಸಂಕ್ರಾಂತಿ ಹಬ್ಬಕ್ಕೆ ಹಸುಗಳು ದನಗಳನ್ನ ನಾವು ಪೂಜೆ ಮಾಡೇ ಮಾಡ್ತೀವಿ ಸ್ಪೆಷಲ್ ಆಗಿ. ಹಂಗಿದ್ಮೇಲೆ ದನದ ಕೊಟ್ಟಿಗೆ ಕ್ಲೀನಾಗಿರ್ಬೇಕು ತಾನೆ, ಅದನ್ನು ಚೆನ್ನಾಗಿ ತೊಳೆದು ರಂಗೋಲಿ ಇಟ್ಟಿದ್ದಾರೆ ನಮ್ಮತ್ತೆ. ಫಸ್ಟು ನಾವಿವಾಗ ಪಟ್ಲದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಒಂದು ಐದಾರು ದೇವಸ್ಥಾನ ಇದ್ದಾವೆ. ಆಗಲೇ ನಾನು ಹೇಳ್ದಾಗೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಡ್ಬರ್ತೀವಿ ನಾವು ಎಲ್ಲರೂ ಅಷ್ಟೇ ಊರಲ್ಲೆಲ್ಲ. ನಾನೊಂದು ಎರಡು ಮೂರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ನನ್ನ ಹಸ್ಬೆಂಡು ಇಲ್ಲ ಮಾವ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ.
ನೆಕ್ಸ್ಟ್ ಇವಾಗ ನಾವು ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಈಶ್ವರನ ದೇವಸ್ಥಾನ. ಇದು ನಮ್ಮೂರಲ್ಲಿ ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ರೀಸೆಂಟಾಗಿ ಮಾಡಿರೋಂಥ ದೇವಸ್ಥಾನ ಅಲ್ಲ ಅಲ್ಲ ರೀಸೆಂಟಾಗಿ ಏನಲ್ಲ, ನನ್ನ ಮದುವೆಗೆ ಮುಂಚೆನೇ ಇತ್ತು ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ, ತುಂಬ ವರ್ಷಗಳಾಗಿದೆ ಕಟ್ಟಿಸಿ, ಬಟ್ ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಇದುವರೆಗೂ. ಆ ಸಿಟಿಗಳಲ್ಲಿ ಪಾರ್ಕ್ ಮಧ್ಯ ದೇವಸ್ಥಾನ ನೀವು ನೋಡಿರ್ಬೋದು, ಹಾಗೇ ಇದೆ ಈ ದೇವಸ್ಥಾನನೂ. ಅದು ಶಿವನ ಪ್ರತಿಮೆ. ಈ ದೇವಸ್ಥಾನಕ್ಕೆ ಬಂದು ಶೂಟಿಂಗ್ ಎಲ್ಲ ಮಾಡಿದ್ದಾರೆ, ಸೀರಿಯಲ್ ಶೂಟಿಂಗ್ಸ್ ಅನ್ಸುತ್ತೆ. ಯಾವುದೋ ಒಂದೆರಡು, ಜಾಸ್ತಿ ಏನಿಲ್ಲ. ಈಶ್ವರನ ಪ್ರತಿಮೆ ಪಕ್ಕದಲ್ಲಿ ಚಿಕ್ಕ ಗಣೇಶನೂ ಇದೆ. ಈ ಗುಡಿ ಸುತ್ತನೂ ಚಿಕ್ಕ ಚಿಕ್ಕ ದೇವತೆಯರ ದೇವಸ್ಥಾನಗಳಿವೆ. ನಾವು ಊರಿಗೆ ಯಾವ ಹಬ್ಬಕ್ಕೆ ಬರ್ತೀವಿ ಗೊತ್ತಾ? ಪ್ರತಿ ಸಂಕ್ರಾಂತಿ ಮತ್ತು ಯುಗಾದಿ ಹಬ್ಬಕ್ಕೆ ತಪ್ಪದೆ ನಾವು ಊರಲ್ಲಿ ಹಾಜರಿರ್ತೀವಿ. ಯಾವಾಗಲೂ ಈ ಎರಡು ಹಬ್ಬಕ್ಕೆ ಮಾತ್ರ ಖಂಡಿತ ಬಂದೇ ಬರ್ತೀವಿ, ಬೇರೆ ಹಬ್ಬಗಳೆಲ್ಲ ಬರೋದಿಲ್ಲ ಅಷ್ಟು. ತುಂಬ ಬಿಸಿಲಿದೆ. ಈ ದೇವಸ್ಥಾನದ ಸುತ್ತ ಗಣೇಶನ ದೇವಸ್ಥಾನ, ನಾಗದೇವತೆಗಳ ದೇವಸ್ಥಾನ, ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ, ನೆಕ್ಸ್ಟು ನವಗ್ರಹಗಳ ದೇವಸ್ಥಾನಗಳಿದೆ. ಅಂದರೆ ನಾಲ್ಕು ಮೂಲೆಗಳಲ್ಲೂ ಒಂದೊಂದು ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದು ನಮ್ಮೂರಿನ ಬಸವಪ್ಪ. ಎಲ್ಲ ಊರುಗಳಲ್ಲೂ ಬಸವಪ್ಪ ಇದ್ದೇ ಇರುತ್ತೆ. ಇದು ದೇವಸ್ಥಾನದ ಹತ್ರನೇ ಇರುತ್ತೆ ಈ ಬಸವಪ್ಪ. ಇದಕ್ಕೆ ಊಟ, ಹುಲ್ಲು ಗಿಲ್ಲು ಎಲ್ಲ ಇಲ್ಲೇ ಹಾಕ್ತಾರೆ, ಇಲ್ಲೇ ಸಾಕೊಂಡಿದ್ದಾರೆ ಕೂಡ. ಈ ಕಡೆ ಬಂದರೆ ಕೊಳ ಇದೆ, ಅದು ಜಸ್ಟ್ ಕಟ್ಸಿರೋ ಅಂಥ ಕೊಳ, ಕಲ್ಯಾಣಿ. ಅಲ್ಲಿ ನೀರಿಲ್ಲ, ನೀರು ಅಭಾವ ಇರೋದ್ರಿಂದ ನೀರಿರೋದಿಲ್ಲ. ಯಾವ್ದಾರ ಹಬ್ಬ ಕಾರ್ತಿಕದಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಇಡ್ತಾರೆ. ಲಕ್ಷ ದೀಪೋತ್ಸವ ನಡೆಯುತ್ತೆ ಈ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದಲ್ಲಿ.
ಪಟ್ಲದಮ್ಮ ಮತ್ತೆ ಈಶ್ವರನ ದೇವಸ್ಥಾನ ದರ್ಶನ ಆಯಿತು. ಇವಾಗ ಕೊಂಡಕ್ ಬಿದ್ದಮ್ಮ ಅಂತ ಒಂದು ದೇವಸ್ಥಾನ ಇದೆ, ಸ್ವಲ್ಪ ದೂರ ಇಲ್ಲಿಂದ, ಅಲ್ಲಿ ಹೋಗ್ತಾ ಇದ್ದೀವಿ. ಅದು ದರ್ಶನ ಮಾಡಬೇಡ ಅಂತ ಹೇಳಿ ಅಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದಿರ್ಲಿಲ್ಲ, ಯಾವಾಗಲೂ ಹೋಗ್ತಾ ಇದೀವಿ. ಅಷ್ಟು ಒಂದು ಊರಿನ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ ಈ ದೇವಸ್ಥಾನನ. ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಅವ್ರಿಗೆ ಗೊತ್ತಿರುತ್ತೆ.
ಇಲ್ಲೇನು ಯಾರು ಪುರೋಹಿತರು ಆ ಥರ ಯಾರೂ ಇರೋದಿಲ್ಲ, ನಾವೇ ಪೂಜೆ ಮಾಡ್ಕೊಂಡು ಹೋಗೋದಷ್ಟೇ. ದೇವಸ್ಥಾನಗಳಿಗೆಲ್ಲ ಹೋಗಿ ಮನೆಗೆ ಬಂದ್ವಿ. ನಮ್ಮ ಮಾವ ಆಗಲೇ ಎಮ್ಮೆ ಕೊಂಬಿಗೆ ಬಣ್ಣ ಕಟ್ತಾ ಇದ್ದಾರೆ, ಬ್ಲೂ ಕಲರ್ದು. ದನಗಳಿಗಂತೂ ಎಷ್ಟು ಚೆನ್ನಾಗಿ ಶೃಂಗಾರ ಮಾಡಿರ್ತಾರೆ ಅಂದರೆ ಸಂಜೆ ನಿಮ್ಗೆ ತೋರಿಸ್ತೀನಿ. ನಮ್ಮನೇಲಿ ಹಸುಗಳಿಲ್ಲ, ಎಮ್ಮೆಗಳೇ ಇರೋದು. ನಮ್ಮತ್ತೆ ಮಾವ ಹಂಗೆ ಸೀಮೆ ಹಸಿನ ಹಾಲು ಬರುತ್ತಲ್ಲ, ಅದು ತುಂಬ ಹೀಟು ಅಂತ ಕುಡಿಯೋದಿಲ್ಲ, ಎಮ್ಮೆ ಹಾಲೇ ಕುಡಿಯೋದು, ಸ್ವಲ್ಪ ತಂಪಿರುತ್ತೆ. ನನ್ನ ಮಗಳು ರೆಡಿಯಾಗಿದ್ದಾಳೆ ಎಳ್ಬಿರಕ್ಕೆ. ಫಸ್ಟು ಹಸುಗಳನ್ನ ಕಿಚ್ಚಾಯಿಸ್ಕೊಂಬಂದು ನೋಡಿಕೊಂಡು ಬರ್ತಾಳೆ, ಆಮೇಲೆ ಎಳ್ಬಿರ್ತಾಳೆ.
ಆಗ್ಲೇ ಕತ್ಲೆ ಆಗ್ತಾಯಿದೆ, ಸಂಜೆ ಆರೂವರೆ ಆಗ್ತಾಯಿದೆ. ನಮ್ಮ ಕುರಿನೂ ರೆಡಿ ಆಯಿತು ಕಿಚ್ಚಾಯಿಸೋಕ್ಕೆ. ನಾನು ಹೋಗ್ತಾ ಇದ್ದೀನಿ ಇವಾಗ. ಆಗ್ಲೇ ಸ್ಟಾರ್ಟ್ ಆಗ್ತಾಯಿದೆ ತಮಟೆ ಸೌಂಡ್. ನಿಮ್ಗೆ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಕೇಳಿಸ್ತಿದ್ಯಾ ನಿಮಗೆ? ಕೇಳಿಸ್ತಿಲ್ಲ ಅನ್ಸುತ್ತೆ. ನಾನು ಇವಾಗ ಅಲ್ಲಿ ಹೋಗ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ ನಮ್ಮ ಕುರಿ ಹೇಗೆ ರೆಡಿ ಆಗಿದೆ.
ನಮ್ಮ ಮಾವ ಕುರಿಗೆ ಬೆಳಗ್ಗೆನೆ ಸ್ನಾನ ಮಾಡಿಸಿ ಬಣ್ಣ ಹಚ್ಚಿದ್ದಾರೆ. ಬಟ್ ಇದನ್ನು ಕರ್ಕೊಂಬರಲ್ಲ ಅನಿಸುತ್ತೆ, ಬೆಂಕಿ ಜಾಸ್ತಿ ಇರುತ್ತಲ್ವ, ಅದು ದಾಟಕ್ಕಾಗಲ್ಲ, ಸೊ ಕರ್ಕೊಂಬರಲ್ಲ ಅನಿಸುತ್ತೆ. ಇದು ನಮ್ಮೂರಿನ ಬಸವಪ್ಪನ ದೇವಸ್ಥಾನ. ಹಸುಗಳನ್ನ, ದನಗಳನ್ನ, ಕುರಿಗಳು, ಎಮ್ಮೆಗಳನ್ನ ಎಲ್ಲರೂ ಪ್ರತಿಯೊಬ್ಬರು ಬಂದು ಊರಲ್ಲಿರೋರೆಲ್ಲರೂ ಕರ್ಕೊಂಬಂದು ಇಲ್ಲೇ ಕಿಚ್ಚಾಯಿಸೋದು ಒಂದೇ ಜಾಗದಲ್ಲಿ. ಆಗಲೇ ಎಲ್ಲ ಗರಿಗಳನ್ನ ಇಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ಅದು ಬಸವಪ್ಪ. ಫಸ್ಟು ಆ ಬಸವಪ್ಪನ ಪೂಜೆ ಮಾಡಿ ಅದನ್ನು ಕಿಚ್ಚಾಯಿಸ್ಬಿಟ್ಟು ಆಮೇಲೆ ಮಿಕ್ಕಿದ ದನಗಳು ಹಸುಗಳನ್ನ ಕಿಚ್ಚಾಯಿಸ್ತಾರೆ. ದೇವಸ್ಥಾನದ ಹಿಂದ್ಗಡೆ ಒಂದು ಸಂಕ್ರಾಂತಮ್ಮನ ಗುಡಿ ಇದೆ, ಅಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ. ಫಸ್ಟು ಸಂಕ್ರಾಂತಮ್ಮನ ಪೂಜೆ ಮಾಡಿ ಆಮೇಲೆ ಹಸುಗಳನ್ನ ಕಿಚ್ಚಾಯಿಸೋದು. ನೋಡಿ ಇವರೆಲ್ಲ ಪೂಜೆ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತಾರೆ. ಕೆಲವರು ಒಬ್ರೊಬ್ರು ಹೋಗಿರಲ್ಲ ಅಷ್ಟೇ, ಅವರೆಲ್ಲ ಹರಕೆ ಹೊತ್ಕೊಂಡಿರ್ತಾರೆ. ತುಪ್ಪದ ಕಜ್ಜಾಯ ಮಾಡಿ ಸಂಕ್ರಾಂತಮ್ಮಂಗೆ ಪೂಜೆ ಮಾಡಿಸ್ತೀವಿ ಅಂತ ಹೇಳಿ ಹೋಗಿ ಮಾಡಿಸ್ಕೊಂಬರ್ತಾರೆ. ತುಪ್ಪದಲ್ಲೇ ಕಜ್ಜಾಯ ಮಾಡೋದು. ಹಸುಗಳನ್ನೆಲ್ಲ ಸಾಕಿರ್ತಾರಲ್ಲ, ಆ ಹಸುಗಳ ಹಾಲಿಂದಲೇ ಬೆಣ್ಣೆ ಮಾಡಿ ಅದರಿಂದ ತುಪ್ಪ ಮಾಡಿ ಕಜ್ಜಾಯ ಮಾಡ್ಕೊಂಡು ತುಪ್ಪದ ಕಜ್ಜಾಯನ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನಮ್ಮ ಮನೇಲಿ ತುಪ್ಪದ ಕಜ್ಜಾಯ ಏನೂ ಮಾಡಲಿಲ್ಲ. ನಮ್ಮತ್ತೆ ಒಂದೊಂದು ಟೈಮ್ ಅರ್ಸ್ಕೊತಾರೆ. ಮುಂದಿನ ವರ್ಷ ಚೆನ್ನಾಗಿ ಹಾಲು ಬಂದರೆ ಎಮ್ಮೆಲಿ ಅದರಿಂದ ನಿಮಗೆ ಬೆಣ್ಣೆ ಮಾಡಿ ಅದರಿಂದ ತುಪ್ಪ ಮಾಡಿ ತುಪ್ಪದ ಕಜ್ಜಾಯ ಮಾಡಿ ನಿನಗೆ ಪೂಜೆ ಮಾಡ್ತೀನಿ ಅಂತ ಹೇಳಿ ಸಂಕ್ರಾಂತಮ್ಮಂಗೆ ಅರ್ಸ್ಕೊಂಡಿರ್ತಾರೆ. ಒಂದೊಂದು ಟೈಮ್ ಮಾಡ್ತಾರೆ, ಒಂದೊಂದು ಟೈಮ್ ಮಾಡಲ್ಲ. ಮಿಕ್ಕಿ ಟೈಮಲ್ಲೆಲ್ಲ ಅದೇ ಮಾಮೂಲಿ ಪೂಜೆ ಮಾಡಿಸ್ಕೊಂಬರ್ತಾರೆ ತುಪ್ಪದ ಕಜ್ಜಾಯ ಇಡ್ತೇನೆ. ಪುರೋಹಿತರು ದೇವಸ್ಥಾನದಿಂದ ಪೂಜೆ ಮಾಡ್ಕೊಂಬಂದು ಬಸವಪ್ಪನ ಪೂಜೆ ಮಾಡಿ ಇವಾಗ ಗರಿಗಳಿಗೆ ಬೆಂಕಿ ಹತ್ತಿಸ್ತಾ ಇದ್ದಾರೆ. ಬೆಂಕಿ ತೊಗೊಂಬಂದು ಸಂಕ್ರಾಂತಮ್ಮನ ಗುಡಿ ಹತ್ರ ಹೋಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾರ ನಿಮ್ಗೆ ಖಂಡಿತ ತೋರಿಸ್ತೀನಿ. ಬಸವಪ್ಪನ ನೋಡಿ ಎಷ್ಟು ಚೆನ್ನಾಗಿ ಶೃಂಗಾರ ಮಾಡಿದ್ದಾರೆ. ಮೇಲ್ಗಡೆ ಕೆಂಪು ಬಟ್ಟೆ ಹೊದಿಸಿ ತ ಕೊಂಬಿಗೆಲ್ಲ ಚೆನ್ನಾಗಿ ಶೃಂಗಾರ ಮಾಡಿದ್ದಾರೆ. ಫಸ್ಟು ದನಗಳನ್ನ ಕಿಚ್ಚಾಯಿಸ್ತಾರೆ, ಆಮೇಲೆ ಹಸುಗಳು, ಆಮೇಲೆ ಎಮ್ಮೆಗಳು, ಆಮೇಲೆ ಲಾಸ್ಟಲ್ಲಿ ಕುರಿಗಳು. ಕುರಿಗಳು ಲಾಸ್ಟಲ್ಲಿ ಕರ್ಕೊಂಬರ್ಬೇಕಾದ್ರೆ ಸ್ವಲ್ಪ ಬೆಂಕಿ ಆರಿರುತ್ತೆ. ಕೆಲವ್ರು ಬಂದು ಕರ್ಕೊಂಬರ್ತಾರೆ, ಕಿಚ್ಚಾಯಿಸ್ತಾರೆ ಅದನ್ನು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕುರಿಗಳನ್ನ ಕರ್ಕೊಂಬರ್ತಾರೆ, ನಾನು ಕಿಚ್ಚಾಯಿಸ್ತೀನಿ ಅಂದ್ಬಿಟ್ಟು. ಮತ್ತೆ ಕರು ಹಸು ಕರುಗಳನ್ನ ಕರ್ಕೊಂಬರ್ತಾರೆ. ಅವ್ರಿಗೆಲ್ಲ ಎಷ್ಟು ಖುಷಿ ಗೊತ್ತಾ, ಚಿಕ್ಕ ಚಿಕ್ಕ ಗಂಡು ಮಕ್ಳಿಗೆಲ್ಲ. ಅವ್ರು ಬಂದು ಕರ್ಕೊಂಬಂದು ಕಿಚ್ಚಾಯಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಸುನ ಕರ್ಕೊಂಬಂದಾದ್ಮೇಲೆ ಪೂಜೆ ಮಾಡಿಕೊಂಡು ಒಳಗಡೆ ಕರ್ಕೊತಾರೆ. ಫಸ್ಟ್ ಅದಕ್ಕೆ ಕಾಲು ತೊಳೆದು ಆಮೇಲೆ ನಾರ್ಮಲಾಗಿ ಗಂಧದ ಕಡ್ಡಿ ಹರಿಸಿ ಪೂಜೆ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಆಮೇಲೆ ಒಳಗಡೆ ಕರ್ಕೊಳ್ಳೋದು ಹಸುಗಳನ್ನ ಮತ್ತು ಎಮ್ಮೆಗಳನ್ನ. ನೋಡಿ ಕಾಲು ತೊಳಿತಾ ಇದ್ದಾರೆ. ಲಾಸ್ಟಲ್ಲಿ ಕುರಿಗಳನ್ನ ಕಿಚ್ಚಾಯಿಸ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ. ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಪ್ರತಿಯೊಬ್ಬರು ಎಲ್ಲರೂ ಹಸುಗಳನ್ನ ಪೂಜೆ ಮಾಡಿ ಮನೆ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇವಾಗ ನಮ್ಮನೆ ಸರ್ದಿ, ನಮ್ಮತ್ತೆ ಇವಾಗ ಎಮ್ಮೆಗಳ ಕಾಲು ತೊಳಿತಾ ಇದ್ದಾರೆ. ಈ ಕುರಿನ ಕರ್ಕೊಂಬಂದಿರಲಿಲ್ಲ ಕಿಚಾಯ್ಸೋಕ್ಕೆ. ಈಗ ನನ್ನ ಹಸ್ಬೆಂಡು ಆ ಕಿಚ್ಚಾಯಿಸೋ ಜಾಗದಲ್ಲಿ ಬೂದಿ ಇರುತ್ತಲ್ಲ, ಅದನ್ನು ತಂದುಬಿಟ್ಟು ನೋಡಿ ಈ ಥರ ಕುರಿ ಕಾಲ ಹತ್ರ ಹಾಕಿದ್ರೆ ಅದು ಕಿಚ್ಚಾಯಿಸ್ದಂಗೆನೆ ಅರ್ಥ. ಯಾರು ಎಮ್ಮೆಗಳನ್ನ ಹಸುಗಳನ್ನ ಕರ್ಕೊಂಡೋಗಿರಲ್ವೋ ಅಥವಾ ಕುರಿಗಳನ್ನ ಕರ್ಕೊಂಡೋಗಿರಲ್ವೋ ಈ ಥರ ಮಾಡ್ತಾರೆ. ಬೂದಿನ ತಗೊಂಬಂದು ಅದ್ರ ಕಾಲ ಹತ್ರ ಹಾಕ್ತಾರೆ. ನೆಕ್ಸ್ಟ್ ಪ್ರೋಗ್ರಾಮ್ ಬಂತು ಎಲ್ಲರಿಗೂ ಗೊತ್ತೇ ಇರುತ್ತೆ. ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ಎಳ್ಬಿರೋದು. ನನ್ನ ಮಗಳು ಇಲ್ಲಿ ಎಳ್ಬಿರ್ತಾ ಇದ್ದಾಳೆ. ವರ್ಷ ವರ್ಷನೂ ಹಬ್ಬಕ್ಕೆ ಇಲ್ಲೇ ಬರೋದ್ರಿಂದ ಇಲ್ಲೇ ಎಲ್ಲರ ಮನೆಗೂ ಎಳ್ಬಿರ್ತಾ ಇದೀವಿ ನಾವು. ನನ್ನ ಹಸ್ಬೆಂಡ್ ಊರಿಗಿಂತ ನಮ್ಮ ಅಪ್ಪಾಜಿ ಊರಲ್ಲಿ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ ಅಂದರೆ ಅವ್ರು ನೋಡೋಕ್ಕೆ ಒಂಥರ ಖುಷಿ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ ವರ್ಗೂ ಬರ್ತಾರೆ. ಎಲ್ಲ ಹೆಣ್ಮಕ್ಳು ಕೂಡ ಎಲ್ಲರೂ ಹೇಳ್ಬಿರ್ತಾರೆ. ವಡೆ ಮಾಡ್ತಾ ಇದ್ದೀವಿ. ನಮ್ಮೂರಲ್ಲೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ಲು ವಡೆನೇ ಮತ್ತು ಪಾಯಸ ಮಾಡ್ತಾರೆ. ವಡೆ ಪಾಯಸ ಅಂತ ಹೇಳಬಾರ್ದಂತೆ, ಪಾಯಸ ವಡೆ ಅಂತ ಹೇಳಬೇಕಂತೆ ಹಬ್ಬಗಳಲ್ಲಿ ಮಾಡಿದ್ರೆ. ನಿಮ್ಮ ಮನೆಗಳಲ್ಲೆಲ್ಲ ಏನು ಸ್ಪೆಷಲ್ ಮಾಡ್ತೀರಾ? ಪಾಯಸ ವಡೆ ಮಾಡ್ತೀರಾ ನಮ್ಮ ಹಾಗೇನೆ, ಅಥವಾ ಒಬ್ಬಟ್ಟು ಮಾಡ್ತೀರಾ, ಮತ್ತು ಇನ್ನೇನೇನು ಮಾಡ್ತೀರಾ? ಖಂಡಿತ ಕಮೆಂಟ್ ಮಾಡಿ ಹೇಳಿ. ಈ ಕಡೆ ತಿಕ್ಕಿದವರೆ ಕಾಳು ಸಾರು ರೆಡಿಯಾಗಿದೆ ಮುದ್ದೆಗೆ. ಇವಾಗ ತಿನ್ಬೇಕಷ್ಟೆ. ಪಾಯಸ ಸ್ವಲ್ಪನೇ ಮಾಡಿದ್ವಿ. ನಮ್ಮನೇಲಿ ಯಾರು ತಿಂತಾರೆ ಸ್ವೀಟ್ನ, ಬಟ್ ಜಾಸ್ತಿ ತಿನ್ನಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಿತ್ತು ನಮ್ಮೂರಲ್ಲಿ ಹಬ್ಬ, ಹೇಗೆ ಆಚರಿಸಿದ್ವಿ ಅಂತ. ತುಂಬ ವೀಡಿಯೋಸು ಮಿಸ್ ಆಗಿದೆ, ಬಟ್ ಆದರೂ ಒಂದಷ್ಟು ವೀಡಿಯೋಸ್ ಹಾಕಿದ್ದೀನಿ, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಾನು ಯಾವಾಗಲೂ ಹೇಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಹತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.